mantralaya ಇದು ಸ್ವರ್ಗವೇ ಭೂಮಿಗೆ ಇಳಿದಂಥ ಅನುಭವ ಕೊಡುವಂಥ ದೇವಸ್ಥಾನ. ಶ್ರೀ ರಾಘವೇಂದ್ರನ ದರ್ಶನ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ವಿ. ಇದರಲ್ಲಿ ನಮಗೆ ಎಂಟ್ರೆನ್ಸಲ್ಲೇ ಕಾಣುವಂಥ ಒಂದು ಅದ್ಭುತ ದೃಶ್ಯಾವಳಿಗಳು ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಇದೊಂದು ದೇವಸ್ಥಾನ ಅಂತ ಹೇಳಿದ್ರೆ ಅದ್ಭುತವಾಗಿದೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಎಷ್ಟು ನೋಡಿದರೂ ಸಾಕಾಗಲ್ಲ ಅಂಥ ಒಂದು ಅದ್ಭುತವಾದ ದೇವಸ್ಥಾನ. ಅದೇ ಮೊದಲು ಹೇಳಿದಾಗೆ ಇದು ಸ್ವರ್ಗವೇ ಈ ಭೂಮಿಗಿಳಿದು ಬಂದಂಥ ಒಂದು ವಾತಾವರಣ ಇಲ್ಲಿ ಕಾಣುತ್ತೆ. ಶ್ರೀ ರಾಘವೇಂದ್ರನ ದರ್ಶನ ಪಡೀಲಿಕ್ಕೆ ನನಗೂ ಒಂದು ಯೋಗ ಬಂದಿದ್ದು ಅಂತ ಹೇಳಿದ್ರೆ ಬೆಳ್ತಂಗಡಿಯಿಂದ ಜಗದೀಶ್ ಆಚಾರ್ಯ ಅವರು ಅಂತ ಹೇಳಿದ್ರೆ ನನ್ನ ಭಾವ ಆಗುತ್ತೆ. ಅವ್ರ ಜೊತೆ ನಾನು ಹೊರಟಿದ್ದೆ. ಅವರು ಟು ಫ್ಯಾಮಿಲಿ ಎಲ್ಲ ಒಟ್ಟಿಗಿದ್ದರು. ಅವ್ರ ಜೊತೆ ನಾನು ಸಹ ಬಂದು ಒಂದು ರಾಘವೇಂದ್ರನ ದರ್ಶನ ಪಡೆದಿದ್ದೀನಿ. ಅದ್ರ ಜೊತೆಗೆ ಇದೊಂದು ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ಇದರ ಅನುಭವಗಳನ್ನು ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋ ನಿಮಗೋಸ್ಕರ. ನಾವಿಲ್ಲಿ ಮಂಚಾಲಮ್ಮನ ಸನ್ನಿಧಿ ಹತ್ರ ಇದ್ದೇವೆ. ಈ ದೇವಿಯನ್ನು ದರ್ಶನ ಪಡೆದು ಮತ್ತೆ ಪುನಃ ಈ ಸೌಂದರ್ಯವಾದ ದೇವಸ್ಥಾನವನ್ನು ನೋಡ್ತಾ ಇದ್ದೇವೆ ಹೊರಗಿನಿಂದಲೇ. ಇಲ್ಲಿ ಮೊಬೈಲನ್ನು ಒಳಗೆ ಕೊಂಡೋಗುವಂಥ ಪರಿಸ್ಥಿತಿ ಇಲ್ಲ, ಆದರೂ ಹೊರಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದೊಂದು ಅದ್ಭುತವೇ ಸರಿ. ಎಲ್ಲರೂ ಬರಬೇಕು ಇಂಥ ಒಂದು ಭಕ್ತಿ ಸನ್ನಿಧಾನಕ್ಕೆ. ನೀವೆಲ್ಲರೂ ಪಾತ್ರಧಾರಿಗಳಾಗಬೇಕು ಅನ್ನೋದು ನನ್ನ ಆಸೆ. ಇಲ್ಲಿ ನನ್ನ ಅಕ್ಕ ಹಾಗೂ ಅಕ್ಕನ ಮಗಳು, ಅಕ್ಕನ ಮಗ ಹಾಗೂ ನನ್ನ ಅತ್ತೆ, ನನ್ನ ಭಾವ ಎಲ್ಲರೂ ಬಂದಿದ್ದೀವಿ. ಈ ರಾಘವೇಂದ್ರನ ದರ್ಶನ ಪಡೆದು ಧನ್ಯರಾಗಿದ್ದೇವೆ ನಾವು.
विश्वकर्मणः समवर्तताधि।
ಶ್ರೀ ರಾಘವೇಂದ್ರಾಯ ನಮಃ. ಓಂ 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 ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಉಪಯೋಗಿಸಲಾಗುವುದು. ದರ್ಶನಕ್ಕೆ ಬರುವಂತಹ ಭಕ್ತರು ದಯವಿಟ್ಟು ಗಮನಿಸಬೇಕು.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕರ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ
ಅದು 150 ಕಮ್ಮಿ ಇಲ್ವಾ?
ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ತೂಗಿರೆ ಗುರು ರಾಘವೇಂದ್ರರ. ಜೋ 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 ಜೋ.
ಕುಂದಣಮಯವಾದ ಚಂದ ತೊಟ್ಟಿಲದೋಳಾನಂದದಿ ಮಲಗ್ಯಾರ ತೂಗೀರೆ. ಕುಂದಣಮಯವಾದ ಚಂದ ತೊಟ್ಟಿಲದೋಳಾನಂದದಿ ಮಲಗ್ಯಾರ ತೂಗೀರೆ. ನಂದನಂದನ ಗೋವಿಂದ ಮುಕುಂದನಾನಂದದಿ ಭಜಿಪರ ತೂಗೀರೆ. ನಂದನಂದನ ಗೋವಿಂದ ಮುಕುಂದನಾನಂದದಿ ಭಜಿಪರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ. ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ಜೋ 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 ಜೋ.
ಯಾವುದು?
ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗದಿ ಭಜಿಸುವ ಭಾಗವತರನ್ನ
ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಭಜಕ ಜನರ ಭಾವ ತ್ಯಜನೆ ಮಾಡಿಸಿ ಅವರ ನಿಜಗತಿ ಪರತೂಗೀರೆ. ಭಜಕ ಜನರ ಭಾವ ತ್ಯಜನೆ ಮಾಡಿಸಿ ಅವರ ನಿಜಗತಿ ಪರತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪದ ಕಂಜ ಭಜನೆಯ ಮಾಳ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪದಕಂಜ ಭಜನೆಯ ಮಾಳ್ಪರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿ ಕುಲ ತಿಲಕರ. ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ತೂಗೀರೆ ಗುರು ರಾಘವೇಂದ್ರರ. ತೂಗೀರೆ ಗುರು ರಾಘವೇಂದ್ರರ. ಜೋ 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 ಜೋ
ಒಳಗೆ.
ಜೋ.
ಹಗಲು ಎಷ್ಟು ರಾಘವೇಂದ್ರನ ಸನ್ನಿಧಿ ಚೆನ್ನಾಗಿರುತ್ತೋ ಹಾಗೆ ನೈಟ್ ಕೂಡ ಅದ್ಭುತವಾಗಿ ಈ ದೇವಸ್ಥಾನ ಕಾಣುತ್ತೆ. ನಿಜವಾಗ್ಲೂ ರಾತ್ರಿಯು ತುಂಬ ಅದ್ಭುತವಾಗಿ ಕಾಣುವಂಥ ದೇವಸ್ಥಾನದಲ್ಲಿ ನಾವು ಅಕ್ಕ ಭಾವ ಅವ್ರ ಮಗ ಎಲ್ಲ ಒಟ್ಟಿಗಿದ್ದೀವಿ. ಈ ಬೆಳಕಿನ ಕತ್ತಲಿನ ಬೆಳಕಿನಲ್ಲೂ ಕೂಡ ಈ ದೇವಸ್ಥಾನ ಹೇಗೆ ಕಾಣ್ತಾ ಇದೆ ನೀವು ನೋಡ್ತಾ ಇರಬಹುದು.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರ.